ಸ್ನೇಹಿತರು ಹೇಳಿದ್ರು ಅಂತ ಇಲ್ಲಿ ಬಂದ್ವಿ. ಇಲ್ಲಿ ಬಂದ್ಮೇಲೆ ರಾಯರ ಅನುಗ್ರಹ ಆಯ್ತು ನಮ್ಗೆ. ಅದ್ರಿಂದ ನಮ್ಗೆ ತುಂಬಾ ಎಫರ್ಟ್ ಬಂತು. ಮೊದ್ಲಿಂದಾನು ನಂಬಿದೀವಿ, ಇಲ್ಲಿ ಬಂದ್ಮೇಲೆ ಇನ್ನೂ ನಂಬಿಕೆ ಜಾಸ್ತಿ ಆಗಿದೆ. ನನ್ ಮಗಳಿಗೆ ಕೆಲಸ ಸಿಕ್ತು 2 ವಾರದಲ್ಲಿ ಜಮೀನು. ಬೇರೆ ನನ್ ಮಗನ್ ಮದ್ವೆ ವಿಚಾರವಾಗುನು ಕೇಳಿದ್ವಿ, ಯಾರು ಒಪ್ತಾ ಇರ್ಲಿಲ್ಲ. ಅವನ್ನ ಒಪ್ಕೊಂತಾರೆ, ಜರ್ಮನಿ ಇದ್ದಾನೆ ಇಂಜಿನಿಯರ್ ಅಂತ. ಮಗುನ ಅಕ್ಸೆಪ್ಟ್ ಮಾಡ್ತಿರ್ಲಿಲ್ಲ. ಅವ್ರ್ ತಾಯಿ ತೀರ್ಕೊಂಡ್ರು ಕ್ಯಾನ್ಸರ್ ಇಂದ. ಆಮೇಲೆ ಈಗ ಇಲ್ಲಿ ಬಂದಿದ್ದು ಆ ಯಪ್ಪನ್ಗ್ ಅನ್ಕೊಂಡು ಒಂದೇ ವಾರನೇ, ಇನ್ನ ಹಿಂಗ್ ಕಾರಲ್ಲಿ ಇಲ್ಲೇ ಹೋಗ್ತಿದೀವಿ ನೈಸ್ ರೋಡ್ ಅಲ್ಲಿ, ಅವಾಗ್ಲೇ ಒಂದ್ ಪ್ರೊಫೈಲ್ ಫೋನ್ ಬಂತು. ತಿರ್ಗಾ ಹುಡುಗಿ ಕೆನಡಾ ಅಲ್ಲಿ ಇರೋದು, ಇಲ್ಲೇ ಬೆಂಗಳೂರು, ನಮ್ಮೂರು ದೊಡ್ಡಬಳ್ಳಾಪುರ ಎಲ್ಲಾ ಕಡೆ ಇರೋರು ರಿಜೆಕ್ಟ್ ಮಾಡಿದ್ರು ಇವನ್ನ. ಅಂದ್ರೆ ಅವನ್ನ ಒಪ್ತಾರೆ, ಮಗುನ ಒಪ್ಪಲ್ಲ. ಇವಾಗ ಆ ಹುಡ್ಗಿ ಕೆನಡಾ ಅಲ್ಲಿ ಅವಳು ಇಂಜಿನಿಯರ್, ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾಳೆ ಇಂಜಿನಿಯರ್. ಅಷ್ಟ್ ದೊಡ್ಡ ಹುದ್ದೆಲಿ ಇದ್ದು ಅವಳು ಒಪ್ಕೊಂಡು, ಮಗು ಒಪ್ಕೊಂಡು ನಾನ್ ಬ್ಲೆಸ್ಡ್ ಅನ್ಕೊಂತೀನಿ ಅಂತ ಎಲ್ಲ ಹೇಳಿದಾಳೆ. ಅವನಿಗೆ ವೀಸಾ ಮಾಡ್ಸಿ ಇವಾಗೇನೆ ಮದ್ವೆ ಆಗ್ತಿದ್ದಂಗೆ ಕರ್ಕೊಂಡ್ ಹೋಗೋಣ, ಅಲ್ಲೇ ಸ್ಕೂಲಿಗೆ ಸೇರ್ಸೋಣ ಅಂತ.